ಹಾಯ್ ಎಲ್ರಿಗೂ ನಮಸ್ಕಾರ. Welcome back to my YouTube channel. ನಾನು Daily vlog ಮಾಡ್ತಾಯಿದ್ದೀನಿ. ನಾನು ವ್ಲಾಗ್ ಸ್ಟಾರ್ಟ್ ಮಾಡಿದಾಗ ಆಲ್ಮೋಸ್ಟ್ ಫೋರ್ ತರ್ಟಿ ಆಗಿತ್ತು. ಸೊ ಪಾಪು ಆವಾಗ ಎದ್ದಿದ್ಲು. ನಾನಿವತ್ತು ಸಾಯಂಕಾಲ ದೇವಸ್ಥಾನಕ್ಕೆ ಹೋಗೋ ಪ್ಲ್ಯಾನ್ ಇತ್ತು. ಸೊ ಹಾಗಾಗಿ ಅಡುಗೆ ಮಾಡಿ ಇಟ್ಬಿಡೋಣ ಅಂಥೇಳಿ ಫೋರ್ ತರ್ಟಿಗೆ ಸಾಂಬಾರು ಮಾಡಿ ಅನ್ನ ಮಾಡ್ತಾಯಿದ್ದೀನಿ. ಇವತ್ತು ನಾನು ಮೊಸಪ್ಪು ಸಾಂಬಾರು ಮಾಡ್ತಾಯಿದ್ದೀನಿ. ರೆಸಿಪಿ ಶೇರ್ ಮಾಡ್ತೀನಿ, ನಿಮ್ಗೆ ಯಾರಿಗಾದರೂ ಇಷ್ಟ ಇದ್ದರೆ ಒಂದು ಸಲ ಟ್ರೈ ಮಾಡಿ. ನಾನು ಕುಕ್ಕರ್ಗೆ ಸಬ್ಸಿಗೆ ಸೊಪ್ಪು, ಮೆಂತ್ಯ ಸೊಪ್ಪು ಮತ್ತು ಪಾಲಕ್ ಸೊಪ್ಪು, ಟೊಮ್ಯಾಟೊ, ಮೂರು ಟೊಮ್ಯಾಟೊ, ಒಂದು ಈರುಳ್ಳಿ, ಎರಡು ಗಡ್ಡೆ ಬೆಳ್ಳುಳ್ಳಿ ಮತ್ತು ತೊಗರಿಬೇಳೆನ ಹಾಕಿ ಮೂರು ವಿಷಲ್ ಕೂಗಿಸ್ಕೊಂಡಿದ್ದೀನಿ. ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ, ಸಾರಿ. ಇದೆಲ್ಲದನ್ನು ಹಾಕ್ಕೊಂಡು ಮೂರು ವಿಷಲ್ ಕೂಗಿಸ್ಕೊಂಡಿದ್ದೀನಿ. ಸೊ ಮೂರು ವಿಷಲ್ ಕೂಗಿದ ತಕ್ಷಣ ಅದನ್ನು ಒಂದು ಸೋಸೋದಕ್ಕೆ ಅಂತ ಹೇಳ್ಬಿಟ್ಟು ಟ್ರಾನ್ಸ್ಫರ್ ಮಾಡ್ತಾಯಿದ್ದೀನಿ ಬೇರೆ ಪಾತ್ರೆಗೆ. ಸೊ ಸೊಪ್ಪೆಲ್ಲ ಸೋಸಿಟ್ಬಿಟ್ಟು ಸೊಪ್ಪು ತಣ್ಣಗಾಗಬೇಕು ಮಿಕ್ಸಿಗೆ ಹಾಕಬೇಕು ಅಂದರೆ ಇದನ್ನೆಲ್ಲ ರುಬ್ಬಿಟ್ಟು ಬೇಯಿಸ್ಬೇಕಷ್ಟೆ. ಸೊ ನಾನು ಈ ಕಡೆ ಅನ್ನಕ್ಕೂ ಇಟ್ಕೋತಾ ಇದ್ದೀನಿ. ಸೊ ಬಿಸ್ ಬೇಯಿಸಿಟ್ಟಿರೋ ಸೊಪ್ಪು ತಣ್ಣಗಾಗೋಷ್ಟರಲ್ಲಿ ಹೊಟ್ಟೆ ಹಸಿತಿತ್ತು ಅಂತ ಹೇಳ್ಬಿಟ್ಟು ಸ್ವಲ್ಪ ವಾಟರ್ ಮೆಲನ್ ತಿನ್ಕೊಳ್ಳೋಣ ಅಂತೇಳಿ ಕಟ್ ಮಾಡ್ಕೊತಾ ಇದ್ದೀನಿ. ನಾನು ವಾಟರ್ ಮೆಲನ್ ತಿಂದು ಬರೋ ಅಷ್ಟರಲ್ಲಿ ಸೊಪ್ಪೆಲ್ಲ ತಣ್ಣಗಾಗಿತ್ತು. ಇವಾಗ ಎಲ್ಲದನ್ನು ಹಾಕ್ಕೊಂಡು ಆಲ್ಮೋಸ್ಟ್ ಒಂದು ಏಯ್ಟಿ ಪರ್ಸೆಂಟ್, ಹಂಡ್ರೆಡ್ ಪರ್ಸೆಂಟ್ ನುಣ್ಣಗೂ ಅಲ್ಲ, ಒಂದು ಏಯ್ಟಿ ಪರ್ಸೆಂಟ್ ನುಣ್ಣಗೆ ರುಬ್ಕೊಂಡು ಅದನ್ನೆಲ್ಲ ನಾವು ಯಾವ ಸಾಂ ಪಾತ್ರೆಯಲ್ಲಿ ಸಾಂಬಾರು ಮಾಡ್ಕೋತೀವಿ ಆ ಪಾತ್ರೆಗೆ ಹಾಕ್ಕೊಂಡು ಅದ್ರ ಜೊತೆಗೆ ಸೊಪ್ಪು ಬೇಯಿಸಿರೋ ನೀರೇನಿರುತ್ತಲ್ಲ ಆ ನೀರನ್ನ ಮಿಕ್ಸ್ ಮಾಡಿಕೊಂಡು ತಿರುಗಿಸಿ ಬೇಯಿಸ್ಕೊಂಡ್ರೆ ಆಯಿತು. ಉಪ್ಪನ್ನ ನೋಡಿ ಆ್ಯಡ್ ಮಾಡ್ಕೊಳ್ಳಿ, because ನಾನು ಸೊಪ್ಪು ಬೇಯಿಸ್ಕೊಳ್ಳೋವಾಗನೂ ಉಪ್ಪು ಹಾಕಿದ್ದೆ. ಸೊ ಹಾಗಾಗಿ ಇಲ್ಲಿ ಉಪ್ಪು ಹಾಕ್ತಾಯಿಲ್ಲ ನಾನು. ನೀವೇನಾದರೂ ಆವಾಗ ಉಪ್ಪು ಹಾಕಿಲ್ಲ ಅಂತಂದರೆ ಇವಾಗ ಹಾಕ್ಕೋಬೋದು. ನೋಡಿ ಕುದೀತಾ ಇದೆ ಸಾಂಬಾರು, ಇಷ್ಟ ಆದರೆ ಆಗೋಯ್ತು. ಕೆಲವರು ಇದಕ್ಕೆ ಒಗ್ಗರಣೆನೂ ಹಾಕ್ಕೋತಾರೆ, ಬಟ್ ನಾನು ಇದಕ್ಕೆ ಒನ್ ಒನ್ ಟೀ ಸ್ಪೂನ್ ಕೂಡ ಆಯಿಲ್ ಯೂಸ್ ಮಾಡಬಾರ್ದು ಅಂತ ಹೇಳ್ಬಿಟ್ಟು ಒಗ್ಗರಣೆ ಏನೂ ಹಾಕ್ಕೋತಾ ಇಲ್ಲ. ಸೊ ದೇವಸ್ಥಾನಕ್ಕೆ ಹೋಗಬೇಕಿತ್ತು, ಪೂಜೆ ಮಾಡಬೇಕಿತ್ತು ಮನೇಲಿ, ಅದಕ್ಕೋಸ್ಕರ ಮನೆಯೆಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಅಷ್ಟರಲ್ಲಿ ಮಗಳು ಆಚೆ ಹೋಗಿ ಆಟ ಆಡ್ತಾಯಿದ್ಲು. ಸೊ ಅವಳ ಹತ್ರ ಅವಳ ಜೊತೆ ಒಂದು ಫಿಫ್ಟೀನ್ ಮಿನಿಟ್ಸ್ ಆಚೆ ಟೈಮ್ ಪಾಸ್ ಆಯಿತು. ನೋಡಿ ಇತ್ತೀಚೆಗಂತೂ ಬೇಸಿಗೆ ಇರೋದ್ರಿಂದ ಈ ಮರದ ಎಲೆಗಳೆಲ್ಲ ಬಂದು ಬೀಳ್ತಾ ಇದೆ. ಇನ್ನೊಂದು ಸ್ವಲ್ಪ ದಿನ ಆ ಎಲೆ ಎಲ್ಲ ಉದುರಿ ಮತ್ತೆ ಎಲೆ ಹುಟ್ಟುತ್ತಲ್ಲ, ಆವಾಗ ತುಂಬ ಚೆನ್ನಾಗಿ ಗಾಳಿ ಬರುತ್ತೆ ನಮ್ಮ ಮನೆಗೆ. ಇವಳು ಮೆಟ್ಲತ್ತದು ಕಲ್ತ್ಕೊಂಡ್ಬಿಟ್ಟಿದ್ದಾಳೆ ಇವಾಗ. ಸೊ ಹಾಗಾಗಿ ನಂಗೆ ತುಂಬ ಭಯ ಡೋರ್ ತೆಗಿಯೋಕ್ಕೆ. ಹೋಗಿ ಹೋಗಿ ಅಲ್ಲೋಗಿ ನಿಂತ್ಕೊಂಡ್ಬಿಡ್ತಾಳೆ, ಮತ್ತು ಒಂದು ಎರಡು ಮೂರು ಮೆಟ್ಲು ಹತ್ತುತ್ತಾಳೆ. ಸೊ ಅಷ್ಟರಲ್ಲಿ ಅವರಪ್ಪ ಬಂದರು. ಅವರಪ್ಪ ಬಂದರು ಅಂತೇಳಿ ಓಡೋಗಿ ವೆಯ್ಟ್ ಮಾಡ್ತಾಯಿದ್ಲು ಅವಳು ಆಲ್ರೆಡಿ. ಪೂಜೆಗೆ ಹೂ ಥರ ಕೇಳಿದ್ದೆ, ಅವ್ರು ಹೂ ತೊಗೊಬಂದರು. ಅಷ್ಟರಲ್ಲಿ ಒಂದು ನಾನು ಮೀಶೋಯಿಂದ ಏನೋ ಆರ್ಡರ್ ಮಾಡಿದ್ದೆ, ಆ ಪಾರ್ಸಲು ಬಂತು.
ಅವ್ರು ಸ್ನಾನಕ್ಕೆ ಹೋಗಿದ್ರು. ಅವ್ರು ಬರೋಷ್ಟ್ರಲ್ಲಿ ನಾನು ಬಾಗಿಲೆಲ್ಲ ಸಾರಿಸ್ಬಿಟ್ಟು ರಂಗೋಲಿ ಹಾಕಿ ಅರ್ಶಿನ ಕುಂಕುಮ ಹೂವು ಎಲ್ಲ ಇಟ್ಟು ರೆಡಿ ಮಾಡ್ತಾಯಿದ್ದೆ ಪೂಜೆಗೆ. ಇವಳು ಬಂದು ನನಗೂ ಹೂವು ಕೊಡು ಅಂತ ನೋಡಿ, ಇವಾಗ ತಾನೇ ಕ್ಲೀನ್ ಮಾಡಿದ್ದೀನಿ, ಅಷ್ಟರಲ್ಲಾಗಲೇ ಹೂವು ಇಸ್ಕೊಂಡೆಲ್ಲ ಕಿತ್ತಾಕ್ಬಿಡ್ದಾಳೆ. ಹೀಗೆ ಮಕ್ಕಳಿರೋ ಮನೇಲಿ ಯಾವಾಗಲೂ ಕ್ಲೀನೇ ಆಗಲ್ಲ. ಸೊ ಟೈಮ್ ಹಾಕಾಕ್ ಆಗ್ತಾಯಿತ್ತು ಆಲ್ರೆಡಿ. ಸೊ ಹಾಗಾಗಿ ನಾನು ಕ್ವಿಕ್ಕಾಗಿ ಸ್ನಾನ ಮಾಡ್ಕೊಂಬಂದ್ಬಿಟ್ಟು ಪೂಜೆ ಮಾಡಿಕೊಂಡೆ. ನಾನು ಪೂಜೆ ಮಾಡಿ ಎಲ್ಲ ಮಾಡೋ ಅಷ್ಟರಲ್ಲಿ ಅವ್ರ ಡ್ಯಾಡಿನೇ ಅವಳಿಗೆ ಬಟ್ಟೆ ಎಲ್ಲ ಹಾಕಿ ರೆಡಿ ಮಾಡಿದರು. ನಾನು ರೆಡಿ ಆದೆ. ಆಲ್ರೆಡಿ ಸೆವೆನ್ ಓ ಕ್ಲಾಕ್ ಆಗಿತ್ತು, ಟೈಮ್ ಆಗಿತ್ತು ಅಂತ ಹೇಳ್ಬಿಟ್ಟು ನಮ್ಮ ಮನೆ ಹತ್ರನೇ ಇರೋ ದೇವಸ್ಥಾನಕ್ಕೆ ಹೊರಟ್ವಿ ನಾವು. ನಮ್ಮ ಮನೆ ಹತ್ರ ಇಲ್ಲೇ ಪೊಲೀಸ್ ಕ್ವಾರ್ಟರ್ಸ್ ಇದೆ. ಆ ಕ್ವಾರ್ಟರ್ಸ್ ಒಳಗಡೆ ಒಂದು ಚಾಮುಂಡೇಶ್ವರಿ ದೇವಸ್ಥಾನ ಇದೆ. ಇದೇ ಪೊಲೀಸ್ ಕ್ವಾರ್ಟರ್ಸು. ಇಲ್ಲೇನು ಅದೇನು ಪ್ರೈವೇಟ್ ಟೆಂಪಲ್ ಅಂತೇನಿಲ್ಲ, ಹೊರಗಡೆಯಿಂದ ಈವನ್ ಕ್ವಾರ್ಟರ್ಸಲ್ಲಿ ಇಲ್ಲದೆ ಇರೋರು ಕೂಡ ಹೊರಗಡೆ ಇರೋರು ಕೂಡ ಬರ್ಬೋದು ಆ ಟೆಂಪಲ್ಗೆ. ನೋಡಿ ಹೀಗೆ ನಾವು ಎಲ್ಲೇ ಆಚೆ ಹೋದ್ರೂ ಇವಳಿಗೆ ಹಿಂಗೆ ಕೈ ಹಿಡ್ಕೊಂಡಿರ್ಬೇಕು. ಆ ಕಡೆ ಒಂದು ಅವರಪ್ಪನ ಕೈ, ಈ ಕಡೆ ನನ್ನ ಕೈ ಹಿಡ್ಕೊಂಡು ವಾಕ್ ಮಾಡಬೇಕು ಅವಳು. ತುಂಬಾ ಚೆನ್ನಾಗಿದೆ ದೇವಸ್ಥಾನ. ನಿನ್ನೆ ಶುಕ್ರವಾರ ಆಗಿತ್ತು, ಅದು ಅಲ್ಲದೆ ಪೌರ್ಣಮಿ ಕೂಡ ಇದ್ದಿದ್ದರಿಂದ ನೋಡಿ ಎಷ್ಟು ಚೆನ್ನಾಗಿದೆ. ಪೌರ್ಣಮಿ ಇದ್ದಿದ್ದರಿಂದ ಆಲ್ಮೋಸ್ಟ್ ರಶ್ ಇತ್ತು ಸ್ವಲ್ಪ. ನಾವು ದರ್ಶನ ಎಲ್ಲ ಮಾಡಿ ಸ್ವಲ್ಪ ಹೊತ್ತು ಅಲ್ಲೇ ಕೂತಿದ್ದು ಬಂದ್ವಿ. ನೋಡಿ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಆ್ಯಕ್ಚುಲಿ ಇಲ್ಲಿ ಸ್ಪೆಷಲ್ ಏನು ಅಂದರೆ ಯಾರೇ ಹೋದ್ರೂ ಅರ್ಚನೆ ಮಾಡ್ತಾರೆ. ನೀವು ಸುಮ್ಮನೆ ಪೂಜೆ ಮಾಡ್ಸೋಕ್ಕಂತ ಹೋಗಿದ್ರು, ಸುಮ್ಮನೆ ಕೈ ಮುಗಿಯೋಕ್ಕಂತ ಹೋಗಿದ್ರು ಹೇಳಿದ್ರೆ ಅರ್ಚನೆ ಮಾಡಿಕೊಡ್ತಾರೆ. ಇಲ್ಲೇನು ಎಲ್ಲ ಕಡೆ ಥರ ಟಿಕೆಟ್ ತೊಗೋಬೇಕು ಆ ಥರ ಎಲ್ಲ ಏನಿಲ್ಲ. ತುಂಬ ಕಾಮ್ ಅನಿಸುತ್ತೆ ದೇವಸ್ಥಾನ. ಇಲ್ಲಿ ತುಂಬ ಜನ ನಿಂಬೆಹಣ್ಣು ದೀಪ ಹಚ್ಚೋದು, ಬೆಲ್ಲದ ದೀಪ ಹಚ್ಚೋದು, ತೆಂಗಿನಕಾಯಿ ದೀಪ ಹಚ್ಚೋದು ಎಲ್ಲ ಮಾಡ್ತಾರೆ. ಅಲ್ಲಿ ಹೋಗಿ ಆ ದೀಪ ಉರಿಯೋವಾಗ ಆ ಸ್ಮೆಲ್ ಬರುತ್ತಲ್ಲ, ಆ ವೈಬ್ಸೇ ತುಂಬ ಚೆನ್ನಾಗಿರುತ್ತೆ. ಸೊ ನಾವು ದೇವಸ್ಥಾನ ಎಲ್ಲ ಮುಗಿಸ್ಕೊಂಡು ಮನೆಗೆ ವಾಪಸ್ ಬರೋ ಅಷ್ಟರಲ್ಲಿ ಆಲ್ರೆಡಿ ಸೆವೆನ್ ಫಾರ್ಟಿ ಫೈವ್ ಏನೋ ಆಗಿತ್ತು. ಊಟಕ್ಕೆ ನಂಚ್ಕೊಳ್ಳೋಕ್ಕೆ ಅಂತೇಳ್ಬಿಟ್ಟು ಮನೇಲೇ ಬೋಟಿ ಕರಿತಾ ಇದ್ದೀನಿ. ಬೋಟಿ ಎಲ್ಲ ಕರೆದು ಎತ್ತಿಟ್ಕೊಂಡು ಅಷ್ಟರಲ್ಲಿ ಸಮ್ಮರ್ ಅಂಥೇಳಿ ಇವಾಗಂತೂ ಆಲ್ಮೋಸ್ಟ್ ದಿನ ಮಜ್ಜಿಗೆ ಇದ್ದೇ ಇರುತ್ತೆ ಮನೇಲಿ. ಅಷ್ಟು ಬೇಗ ಮಜ್ಜಿಗೆ ಮಾಡ್ಕೊತಾ ಇದ್ದೀನಿ ನೋಡಿ. ಆಲ್ಮೋಸ್ಟ್ ದಿನ ಮಜ್ಜಿಗೆ ಮಾಡೇ ಮಾಡ್ತೀನಿ. Daily at least three to four glass of ಮಜ್ಜಿಗೆ ಕುಡ್ದೇ ಕುಡಿತೀವಿ. ಇವತ್ತು ನಮ್ಮ ಮನೇಲಿ ಡಿನ್ನರ್ ತುಂಬ ಸಿಂಪಲ್, ತುಂಬ ಹೆಲ್ದಿ, ಸೊಪ್ಪು ಸಾರು, ಅನ್ನ, ಮಜ್ಜಿಗೆ. ನಾನು ಇದೊಂದು ಮೀಶೋಯಿಂದ ವುಡನ್ದು ಚಾಪಿಂಗ್ ಬೋರ್ಡ್ ಆರ್ಡ್ರ್ ಮಾಡಿದ್ದೆ. ಸೊ ಅದನ್ನು ಓಪನ್ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿ ಬಂದಿತ್ತು. ಕೊಟ್ಟಿರೋ ಪ್ರೈಸ್ಗೆ ವರ್ತ್ ಅನ್ನಿಸ್ತು. One ten one twenty rupees ಏನೋ ಪೇ ಮಾಡಿದೆ. ಕೊಟ್ಟಿರೋ ಪ್ರೈಸ್ಗೆ ತುಂಬ ವರ್ತ್ ಆಗಿತ್ತು. ದಪ್ಪ ಅಂದರೆ ತಿಕ್ಕಾಗಿ ಕೂಡ ಇದೆ, ಚೆನ್ನಾಗಿದೆ, ನಂಗೆ ಇಷ್ಟ ಆಯಿತು ಪ್ರಾಡಕ್ಟು. ಊಟ ಎಲ್ಲ ಮುಗಿಸಿ ಮೇಲೆ ಟೆರೆಸ್ ಮೇಲೆ ಒಂದು ರೌಂಡ್ ವಾಕ್ ಮಾಡೋಣ ಅಂತ ಹೋದರೆ ನಮಗಿಂತ ಮುಂಚೆ ಈ ಮೇಡಮ್ಮೇ ವಾಕ್ ಮಾಡ್ತಿದ್ದಾರೆ.
ನೋಡಿ, ಬರೀ ಆಟ ಆಟ ಆಟ. ಅವಳ ಜೊತೆ ಟೈಮ್ ಹೆಂಗೆ ಹೋಗ್ತಿದೆ ಅಂತಲೇ ಗೊತ್ತಾಗ್ತಿಲ್ಲ ನಮಗೆ. ಸೊ ಇವತ್ತು ಫುಲ್ ಮೂನ್ ಡೇ ಆಗಿರೋದ್ರಿಂದ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ದಾನೆ ಚಂದ್ರ. ಚಂದ್ರನ ನೋಡ್ಕೊಂಡು ನಾವು ಹೋಗಿ ಮಲ್ಕೋತೀವಿ. ನಾನು ಈ ವ್ಲಾಗ್ನ ಎಂಡ್ ಮಾಡ್ತಿದ್ದೀನಿ. Thank you for watching.